ಮೈತ್ರಿಕೂಟ ಇದ್ದೂ ಇಲ್ಲದಂತೆ ಎಲ್ಲವೂ ಒಂದೇ ಪಕ್ಷ ಒಂದೇ ನಾಯಕ ಅನ್ನುವಂತಿದ್ದ ಮೋದಿ ಹಾಗೂ ಬಿಜೆಪಿ ಪಾಲಿಗೆ ಅಚಾನಕ್ಕಾಗಿ ದೊಡ್ಡ ತಿರುವು ಬಂದಿದೆ. ಹೆಸರಿಗೆ ಮಾತ್ರ ಅನ್ನುವಂತಿದ್ದ NDA ಮೈತ್ರಿಕೂಟ ಮತ್ತೆ ಜೀವಂತವಾಗಿದೆ. ಸಂಪೂರ್ಣವಾಗಿ ತೆರೆಮರೆಗೆ ಸರಿದು ಹೋಗಿದ್ದ ಅದರ ಬಿಜೆಪಿಯೇತರ ನಾಯಕರು ದಿಢೀರನೆ ಪ್ರಾಮುಖ್ಯತೆ ಪಡೆದು ಮೀಡಿಯಾಗಳಲ್ಲಿ ಮಿಂಚ್ತಾ ಇದ್ದಾರೆ. 10 ವರ್ಷ ಹೆಸರಿಗೆ ಮಾತ್ರ ಮೈತ್ರಿಕೂಟ ಸರ್ಕಾರ ಇತ್ತು, ನಡೆದಿದ್ದೆಲ್ಲ ಮೋದಿ ಶಾ ಹೇಳಿದ ಹಾಗೇನೆ. ಆದ್ರೆ ಈಗ ಮತ್ತೆ ಮೈತ್ರಿಕೂಟದ ಪಕ್ಷಗಳು ಹೇಳಿದಂತೆ ನಡೆಯುವ ಸರ್ಕಾರ ದೇಶದಲ್ಲಿ ಅಸ್ತಿತ್ವಕ್ಕೆ ಬಂದಿದೆ. ಕೇಂದ್ರದಲ್ಲಿ ಮೈತ್ರಿ ಸರ್ಕಾರಗಳ ಇತಿಹಾಸ ಹೇಗಿದೆ, ಎಷ್ಟು ಮೈತ್ರಿ ಸರ್ಕಾರಗಳು ಬಂದಿವೆ, ಅವುಗಳು ಹೇಗೆಲ್ಲ ನಡೆದಿವೆ, ಎಷ್ಟು ಬೇಗ ಮುಗ್ಗರಿಸಿವೆ, ಎಷ್ಟು ಸಂಭಾಳಿಸ್ಕೊಂಡು ಹೋಗಿವೆ, ಈಗ ಅಸ್ತಿತ್ವಕ್ಕೆ ಬಂದಂತೆ ನಿಜಾರ್ಥದ ಮೈತ್ರಿ ಸರ್ಕಾರ ಇದ್ರೆ ಒಟ್ಟಾರೆ ಆಡಳಿತದ ಮೇಲೆ ಬೀರುವ ಪರಿಣಾಮಗಳು ಏನೇನಿದೆ ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಮತ್ತೊಮ್ಮೆ NDA ಸರ್ಕಾರ ರಚನೆಯಾಗಿದೆ ಮತ್ತು ಮೋದಿ ಮೂರನೇ ಬಾರಿಗೆ ಪ್ರಧಾನಿಯಾಗಿದ್ದಾರೆ. ಆದರೆ ಈ ಬಾರಿಯದ್ದು ನಿಜವಾದ ಅರ್ಥದಲ್ಲಿ NDA ಸರ್ಕಾರ ಆಗಿದೆ ಮತ್ತು ಮೋದಿ ಮೈತ್ರಿ ಪಕ್ಷಗಳ ನಿಯಂತ್ರಣದಲ್ಲಿ ಆಡಳಿತ ನಡೆಸಬೇಕಾಗಿರುವ ಪ್ರಧಾನಿ ಆಗಿದ್ದಾರೆ. ಎಷ್ಟು ಬೇಗ ಕಾಲ ಬದಲಾಗಿ ಹೋಯ್ತು ನೋಡಿ. ಇಲ್ಲಿವರೆಗೆ NDA ಅಂದ್ರೆ ಬಿಜೆಪಿ ಬಿಟ್ಟು ಮತ್ಯಾವ ಪಕ್ಷವೂ ಕಣ್ಣಿಗೆ ಬೀಳದ ರೀತಿಯಲ್ಲಿ ಮೆರೆದಾಡಿತ್ತು ಮೋದಿಯ ಬಿಜೆಪಿ. NDA ಇತರ ಸದಸ್ಯರ ನೆನಪು ಮೋದಿಗಾಗಿದ್ದು ಕಳೆದ ವರ್ಷ ಜುಲೈನಲ್ಲಿ ಇಂಡಿಯಾ ಮೈತ್ರಿಕೂಟ ತನ್ನ ಎರಡನೇ ಸಭೆಯನ್ನ ನಡೆಸೋ ಹೊತ್ತಿಗೆ ಎಲ್ಲಾ ಮಿತ್ರ ಪಕ್ಷಗಳ ಸಭೆಯನ್ನ ಆಗ ದೆಹಲಿಯಲ್ಲಿ ಮಾಡಲಾಯಿತು. ಸುಮಾರು 38 ಪಕ್ಷಗಳ NDAಯಲ್ಲಿ ಯಾವ ಪಕ್ಷಕ್ಕೂ ಬೆಲೆ ಇರಲಿಲ್ಲ. ಅದಕ್ಕೆ ಕಾರಣ ಮೋದಿ ಬಲ. ಬಹುಮತದ ಅಹಂಕಾರದಿಂದ 10 ವರ್ಷ ಕಳೆದ ಮೋದಿ ವಿಪಕ್ಷಗಳನ್ನ ಅವರ ನಾಯಕರ ವಯಸ್ಸಿನ ಅರ್ಧದಷ್ಟೂ ಸೀಟನ್ನ ಪಡೆಯಲಾರದ ಪಕ್ಷಗಳು ಅಂತ ಹೀಗಳಿತಾ ಇದ್ದ ಮೋದಿ ಈಗ ಸ್ವಂತವಾಗಿ ಸರ್ಕಾರ ರಚಿಸುವ ಬಲವೂ ಇಲ್ಲದಂತಾಗಿದ್ದಾರೆ. NDA ಮೈತ್ರಿಕೂಟದ ಯಾವ ಪಕ್ಷ ಎಷ್ಟು ಸ್ಥಾನಗಳನ್ನ ಗೆದ್ದಿದೆ ಅಂತ ನಾವು ನೋಡೋದಾದ್ರೆ ಬಿಜೆಪಿ 240, ಚಂದ್ರಬಾಬು ನಾಯ್ಡು ಅವರ TDP 16, Nitish Kumar ಅವರ JDU 12, Shiv Sena Shinde ಬಣ 7, ಚಿರಾಗ್ ಪಾಸ್ವಾನ್ ನೇತೃತ್ವದ ಜನಶಕ್ತಿ ಪಕ್ಷ 5, ದೇವೇಗೌಡರ ಜೆಡಿಎಸ್, ಪವನ್ ಕಲ್ಯಾಣ್ ನೇತೃತ್ವದ ಜನಸೇನಾ ಪಕ್ಷ, ಚೌಧರಿ ಜಯಂತ್ ಸಿಂಗ್ ನೇತೃತ್ವದ ರಾಷ್ಟ್ರೀಯ ಲೋಕದಳ ತಲಾ 2 ಸ್ಥಾನಗಳನ್ನ ಗೆದ್ದಿದ್ರೆ, ಜಿತನ್ ರಾಮ್ ಮಾಂಝಿ ಅವರ ಹಿಂದೂಸ್ತಾನಿ ಆವಾಮ್ ಮೋರ್ಚಾ, ಅಸ್ಸಾಂನ ಪ್ರಮೋದ್ ಬೋರೋ ನೇತೃತ್ವದ United People's Party Liberal, Atul Bora ನೇತೃತ್ವದ ಅಸೋಂ ಗಣ ಪರಿಷತ್, ಸುದೇಶ್ ಮಹತೋ ನೇತೃತ್ವದ All Jharkhand Students Union, Anupriya Patel ನೇತೃತ್ವದ ಅಪ್ನಾದಳ್, NCP Ajit Pawar ಬಣ, ಪ್ರೇಮ್ ಸಿಂಗ್ ತಮಾಂಗ್ ನೇತೃತ್ವದ ಸಿಕ್ಕಿಂ ಕ್ರಾಂತಿಕಾರಿ ಮೋರ್ಚಾ ತಲಾ 1 ಸ್ಥಾನವನ್ನ ಗೆದ್ದುಕೊಂಡಿವೆ. ಈ ಬಾರಿಯದ್ದು ಬಿಜೆಪಿ ಸರ್ಕಾರವಲ್ಲ, ನಿಜವಾಗಿಯೂ NDA ಮೈತ್ರಿಕೂಟದ ಸರ್ಕಾರ ಮತ್ತು ಅದರಲ್ಲಿ ಮೋದಿ ತಾನು ನಡೆದಿದ್ದೇ ದಾರಿ ಅಂತ ಬಿಡು ಬೀಸಾಗಿ ಹೋಗೋದಕ್ಕೆ ಅವಕಾಶವೇ ಇಲ್ಲ. ಅವರೇನಿದ್ರು ಒಂದ್ ಕಡೆ ಚಂದ್ರಬಾಬು ನಾಯ್ಡು, ಮತ್ತೊಂದ್ ಕಡೆ ನಿತೀಶ್ ಕುಮಾರ್ ಅವರ ನಿಯಂತ್ರಣದಲ್ಲಿ ತಗ್ಗಿ ಬಗ್ಗಿ ನಡಿಬೇಕಾಗತ್ತೆ. ಮೂರನೇ ಅವಧಿಯಲ್ಲಿ ಅವರು ರಿಮೋಟ್ ಕಂಟ್ರೋಲ್ಡ್ ಪ್ರಧಾನಿ ಆಗಲಿದ್ದಾರೆ. ಇದಲ್ಲದೆ ನಾಯ್ಡು ಮತ್ತು ನಿತೀಶ್ ಅವರನ್ನ ಸಮಾಧಾನವಾಗಿರಿಸಿಕೊಂಡೇ ಮುಂದೆ ಸಾಗಬೇಕಿದೆ. ಅವರಿಬ್ಬರು ಯಾವಾಗ ಹೇಗೆ ಮನಸ್ಸನ್ನ ಬದಲಾಯಿಸ್ತಾರೆ, ಯಾವಾಗ ವರಸೆ ಬದಲಿಸಿ ಕೈ ಕೊಡ್ತಾರೆ ಅನ್ನೋದನ್ನ ಊಹೆ ಮಾಡೋದಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಮೋದಿ ಮೂರನೇ ಅವಧಿ ನಡುಮಧ್ಯೆನೇ ತುಂಡಾಗಿ ಅವರು ಅಧಿಕಾರದಿಂದ ಇಳಿದು ಹೋಗ್ಬೇಕಾಗಿನೂ ಬರಬಹುದು. ಇದು ಹೆಚ್ಚು ದಿನ ಬಾಳುವ ಸರ್ಕಾರವಲ್ಲ ಅಂತಾನೆ ಪರಕಾಲ ಪ್ರಭಾಕರ್ ಅಂತಹ ರಾಜಕೀಯ ವಿಶ್ಲೇಷಕರು ಕೂಡ ಹೇಳ್ತಿದ್ದಾರೆ. 10 ವರ್ಷಗಳ ಬಳಿಕ ನಿಜವಾದ ಮೈತ್ರಿ ಸರ್ಕಾರವೊಂದು ರಚನೆಯಾಗಿರೋ ಹೊತ್ತಲ್ಲಿ ದೇಶದ ರಾಜಕಾರಣದಲ್ಲಿ ಮೈತ್ರಿಕೂಟಗಳ ಪಾತ್ರ ಮತ್ತು ಪ್ರಾಬಲ್ಯ ಏನಿದೆ, ಎಲ್ಲಿಂದ ಶುರುವಾದ ಮೈತ್ರಿ ರಾಜಕೀಯ ಎಲ್ಲಿಯವರೆಗೆ ಬಂದು ಮುಟ್ಟಿದೆ ಅನ್ನೋದನ್ನ ನಾವಿಲ್ಲಿ ಒಮ್ಮೆ ಗಮನಿಸಬೇಕಾಗತ್ತೆ. ಸ್ವಾತಂತ್ರ್ಯ ನಂತರದ ಮೊದಲೆರಡು ದಶಕಗಳು ಕಾಂಗ್ರೆಸ್ ನಿರಾತಂಕ ಪ್ರಾಬಲ್ಯ ಮೆರೆದ ಕಾಲಘಟ್ಟ. ಆ ನಂತರದ ವರ್ಷಗಳಲ್ಲಿ ಕಾಂಗ್ರೆಸ್ ಒಳಗೆ ಅಲ್ಲೋಲ ಕಲ್ಲೋಲ ಎದ್ದಿತ್ತಾದ್ರೂ ಅದೆಲ್ಲ ಅಪಸವ್ಯಗಳ ನಡುವೇನು ಮತ್ತೊಂದು ದಶಕದವರೆಗೂ ಅದನ್ನ ಮಣಿಸೋಕ ಆಗ್ಲಿಲ್ಲ. ಅದಾದ ಬಳಿಕ ಮೈತ್ರಿಕೂಟ ಗೆಲ್ಲೋದ್ರೊಂದಿಗೆ ಮೊದಲ ಕಾಂಗ್ರೆಸ್ಸೇತರ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತೆ. ಹೀಗೆ ಮೈತ್ರಿಕೂಟದ ರಾಜಕಾರಣ ಆರಂಭ ಆಗಿದ್ದೇ ಅತಿ ಬಲದ ಸರ್ಕಾರ ಪ್ರಜಾಪ್ರಭುತ್ವದ ಮೂಲ ತತ್ವಗಳನ್ನ ಮರೆತ ಹೊತ್ತಿನಲ್ಲಿ. ಕೆಲವು ಅಂಶಗಳನ್ನ ನಾವಿಲ್ಲಿ ಸ್ಥೂಲವಾಗಿ ಗಮನಿಸ್ತಾ ಹೋಗೋದಾದ್ರೆ, ತುರ್ತು ಪರಿಸ್ಥಿತಿಯ ನಂತರ ಕಾಂಗ್ರೆಸ್ ಅವನತಿ ಪ್ರಾರಂಭ ಆಯಿತು. 1977ರಲ್ಲಿ ಮೊದಲ ಸಮ್ಮಿಶ್ರ ಸರ್ಕಾರದ ರಚನೆಯೊಂದಿಗೆ ಮೈತ್ರಿ ಯುಗಕ್ಕೆ ಅಡಿಪಾಯ ಸಿಕ್ತು. ರಾಜಕೀಯ ಪಕ್ಷಗಳು ರಾಷ್ಟ್ರದ ಹಿತಾಸಕ್ತಿ ಉದ್ದೇಶದಿಂದ ಜೊತೆಗೂಡಿ ಹೋಗೋದು ಮೈತ್ರಿ ರಾಜಕಾರಣ ಅಂತ ಅನ್ಸ್ಕೊಳತ್ತೆ. 1947ರಲ್ಲಿ ಸ್ವಾತಂತ್ರ್ಯದ ನಂತರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ದೇಶದ ಪ್ರಮುಖ ರಾಷ್ಟ್ರೀಯ ಪಕ್ಷವಾಗಿ ಹೊರಹೊಮ್ಮಿತು. ಸ್ವಾತಂತ್ರ್ಯ ನಂತರದ ಅವಧಿಯಲ್ಲಿ ಕಾಂಗ್ರೆಸ್ ಪ್ರಾಬಲ್ಯ ಸ್ಪಷ್ಟವಾಗಿತ್ತು. 1952ರ ಚೊಚ್ಚಲ ಸಾರ್ವತ್ರಿಕ ಚುನಾವಣೆಯಲ್ಲಿ ಕೇಂದ್ರ ಮತ್ತು ಬಹುತೇಕ ರಾಜ್ಯಗಳಲ್ಲಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ 1977ರವರೆಗೂ ಆಳ್ತು. ಕಾಂಗ್ರೆಸ್ ಅನ್ನ ಮೊದಲ ಬಾರಿಗೆ ಅಧಿಕಾರದಿಂದ ಕೆಳಗಿಳಿಸಿದ್ದು ಜನತಾ ಮೈತ್ರಿಕೂಟ. ಅದಾದ ಬಳಿಕ 1989ರಲ್ಲಿ ಕಾಂಗ್ರೆಸ್ ಪ್ರಾಬಲ್ಯವನ್ನ ಕುಗ್ಗಿಸಿದ್ದು ರಾಷ್ಟ್ರೀಯ ರಂಗ. 1989ರಿಂದ 2014ರ ಅವಧಿಯಲ್ಲಿ ಯಾವುದೇ ಪಕ್ಷ ಏಕೈಕ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮುವುದು ಸಾಧ್ಯವಾಗದೆ ಕೇಂದ್ರದಲ್ಲಿ ಸಮ್ಮಿಶ್ರ ಸರ್ಕಾರಗಳದ್ದೇ ಯುಗ ಆಯಿತು. ಈ ನಡುವೆ 1998ರಲ್ಲಿ ಬಿಜೆಪಿ ನೇತೃತ್ವದ NDA ಅಥವಾ ನ್ಯಾಷನಲ್ ಡೆಮೊಕ್ರಾಟಿಕ್ ಅಲಯನ್ಸ್ ರಚನೆಯಾಗಿತ್ತು. 2004ರ ಚುನಾವಣೆ ನಂತರದ ಅತಂತ್ರ ಲೋಕಸಭೆ ಸ್ಥಿತಿಯಲ್ಲಿ ರೂಪುಗೊಂಡಿದ್ದೇ ಕಾಂಗ್ರೆಸ್ ನೇತೃತ್ವದ UPA ಅಥವಾ ಯುನೈಟೆಡ್ ಪ್ರೋಗ್ರೆಸಿವ್ ಅಲಯನ್ಸ್. 2014 ಮತ್ತು 2019ರ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಸ್ಪಷ್ಟ ಬಹುಮತ ಪಡೆದುಕೊಂಡ್ರು NDA ಪಾಲುದಾರ ಪಕ್ಷಗಳೊಂದಿಗೆ ಸರ್ಕಾರವನ್ನ ರಚನೆ ಮಾಡಿತು. ಮೊದಲ ಮೈತ್ರಿಕೂಟ ಜನತಾ ಮೋರ್ಚಾ. 1970ರ ದಶಕದ ಮಧ್ಯಭಾಗದಲ್ಲಿ ಇಂದಿರಾ ಗಾಂಧಿಯವರ ವಿರುದ್ಧ ಕಾಂಗ್ರೆಸ್ ಒಳಗೆ ಪ್ರಬಲ ವಿರೋಧಿ ದನಿಗಳು ಕೇಳಬರತೊಡಗಿದ್ವು. 1969ರ ಹೊತ್ತಿಗೆ ಕಾಂಗ್ರೆಸ್ ಹೋಳಾಗಿ ಹೋಗಿತ್ತು. ಹಿರಿಯ ಕಾಂಗ್ರೆಸ್ಸಿಗರೆಲ್ಲ ಮೊರಾರ್ಜಿ ದೇಸಾಯಿ ನೇತೃತ್ವದ ಸಂಸ್ಥಾ ಕಾಂಗ್ರೆಸ್ ಭಾಗವಾಗಿ ಉಳ್ಕೊಂಡ್ರೆ, ಹೊಸ ತಲೆಮಾರಿನ ಕಾಂಗ್ರೆಸ್ಸಿಗರು ಇಂದಿರಾ ನೇತೃತ್ವದ ಕಾಂಗ್ರೆಸ್ ಆರ್ ಜೊತೆಗೆ ನಿಂತ್ಕೊಂಡ್ರು. 1971ರ ಲೋಕಸಭೆ ಚುನಾವಣೆ ಘೋಷಣೆಯಾದಾಗ ಇಂದಿರಾ ಕಾಂಗ್ರೆಸ್ ವಿರುದ್ಧ ಸಂಸ್ಥಾ ಕಾಂಗ್ರೆಸ್ ನೇತೃತ್ವದಲ್ಲಿ 4 ಪಕ್ಷಗಳು ಒಟ್ಟಾಗಿ ಜನತಾ ಮೋರ್ಚಾ ಅನ್ನೋ ಹೆಸರಿನಲ್ಲಿ ಕಣಕ್ಕಿಳಿದ್ವು. ಸಂಸ್ಥಾ ಕಾಂಗ್ರೆಸ್, ಸ್ವತಂತ್ರ ಪಾರ್ಟಿ, ಜನಸಂಘ ಮತ್ತು ಸಂಯುಕ್ತ ಸೋಷಲಿಸ್ಟ್ ಪಾರ್ಟಿಗಳನ್ನ ಒಳಗೊಂಡಿದ್ದ ಜನತಾ ಮೋರ್ಚಾ ಮೈತ್ರಿಕೂಟವೇ ಭಾರತದ ಚುನಾವಣಾ ರಾಜಕಾರಣದಲ್ಲಿ ಮೊದಲ ಚುನಾವಣಾ ಪೂರ್ವ ಮೈತ್ರಿಕೂಟ ಅಂತ ಅನ್ಸ್ಕೊಳತ್ತೆ. ಆದ್ರೆ ಆ ಬಾರಿ ಚುನಾವಣೆಯಲ್ಲಿ ಜನತಾ ಮೋರ್ಚಾ ಮೈತ್ರಿಕೂಟ 46 ಸ್ಥಾನಗಳಲ್ಲಿ ಮಾತ್ರ ಗೆಲುವನ್ನ ಸಾಧಿಸುತ್ತೆ. ಮುಂದಿನ ದಿನಗಳಲ್ಲಿ ಇಂದಿರಾ ವಿರೋಧಿಗಳೆಲ್ಲ ಒಟ್ಟಾಗುವ ಪ್ರಕ್ರಿಯೆ ತೀವ್ರವಾಗಿ ವಿವಿಧ ವಿರೋಧ ಪಕ್ಷಗಳು ಸೇರ್ಕೊಂಡು ಹೊಸದಾಗಿ ಜನತಾ ಪಾರ್ಟಿಯನ್ನ ರಚನೆ ಮಾಡ್ತವೆ. ತುರ್ತು ಪರಿಸ್ಥಿತಿಯನ್ನ ವಿರೋಧ ಮಾಡಿದ್ದವರು ಮಾತ್ರ ಅಲ್ಲದೆ ಕಾಂಗ್ರೆಸ್ ಒಳಗಿನವರು ಇದಕ್ಕೆ ಸೇರ್ಪಡೆ ಆಗ್ತಾರೆ. ಪ್ರಮುಖ ದಲಿತ ನಾಯಕರಲ್ಲಿ ಒಬ್ಬರಾದ ಜಗಜೀವನ್ ರಾಮ್ ಅಂಥವರಲ್ಲಿ ಗಮನಾರ್ಹವಾಗಿ ಕಾಣಿಸ್ತಾರೆ. ಮೊರಾರ್ಜಿಯವರ ಸಂಸ್ಥಾ ಕಾಂಗ್ರೆಸ್, ಜನಸಂಘ, ಪ್ರಜಾ ಸೋಷಲಿಸ್ಟ್ ಪಾರ್ಟಿ, ಚರಣ್ ಸಿಂಗ್ ಅವರ ಲೋಕದಳ ಜೆಪಿ ನಾಯಕತ್ವದಡಿ ಒಂದಾಗಿದ್ದು ಇಲ್ಲಿ ವಿಶೇಷ ಆಗಿತ್ತು. ಜನತಾ ಪಕ್ಷವನ್ನ 1977ರ ಜನವರಿ 23ರಂದು ಅಧಿಕೃತವಾಗಿ ಪ್ರಾರಂಭ ಮಾಡಲಾಗುತ್ತೆ. 1977ರ ಚುನಾವಣೆಯಲ್ಲಿ 298 ಕ್ಷೇತ್ರಗಳಲ್ಲಿ ಜನತಾ ಪಾರ್ಟಿ ಗೆಲುವನ್ನ ಸಾಧಿಸುತ್ತೆ. ಆ ಮೂಲಕ ಜನತಾ ಪಾರ್ಟಿ ರಚಿಸಿದ ಬಹುಮತದ ಸರ್ಕಾರ ದೇಶದ ಮೊದಲ ಕಾಂಗ್ರೆಸ್ಸೇತರ ಸರ್ಕಾರ ಆಯಿತು. ಅದು ಮೊದಲ ಮೈತ್ರಿಕೂಟ ಸರ್ಕಾರವೂ ಆಗಿತ್ತು. ಜನತಾ ಪಕ್ಷದ 2 ವರ್ಷಗಳ ಆಳ್ವಿಕೆ ಇಬ್ಬರು ಪ್ರಧಾನಿಗಳನ್ನ ಕಾಣ್ತು. ಒಬ್ರು ಮೊರಾರ್ಜಿ ದೇಸಾಯಿ, ಮತ್ತೊಬ್ರು ಚರಣ್ ಸಿಂಗ್. ಜನತಾ ಪಾರ್ಟಿಯ ವಿಭಿನ್ನ ಘಟಕಗಳ ನಡುವಿನ ಆಂತರಿಕ ಕಲಹದಿಂದಾಗಿ ಅದು ಹೆಚ್ಚು ಕಾಲ ಬಾಳಿಕೆ ಬರಲಿಲ್ಲ. ಈ ಒಡಕು ಅಂತಿಮವಾಗಿ ಮೊದಲ ಕಾಂಗ್ರೆಸ್ಸೇತರ ಸರ್ಕಾರದ ಮತ್ತು ಮೈತ್ರಿಯ ಪತನಕ್ಕೆ ಕಾರಣ ಆಯಿತು. ರಾಷ್ಟ್ರೀಯ ರಂಗ ಮೊದಲ ಮೈತ್ರಿಕೂಟ ಸರ್ಕಾರ ಪತನವಾದ 10 ವರ್ಷಗಳ ಬಳಿಕ ಅಂದ್ರೆ 1989ರಲ್ಲಿ ತೃತೀಯ ರಂಗ ಅನ್ನೋ ಪರಿಕಲ್ಪನೆ ಮುನ್ನೆಲೆಗೆ ಬರೋದ್ರೊಂದಿಗೆ ಮೈತ್ರಿ ರಾಜಕಾರಣದ ಮತ್ತೊಂದು ಆಯಾಮ ತೆರೆದುಕೊಳ್ತು. ಕಾಂಗ್ರೆಸ್ ಪಕ್ಷವನ್ನ ಮಾತ್ರವಲ್ಲ, ಜೊತೆಗೆ ಬಿಜೆಪಿಯನ್ನ ದೂರ ಇಡೋದು ತೃತೀಯ ರಂಗ ಪರಿಕಲ್ಪನೆಯ ವಿಶೇಷ ಆಗಿತ್ತು. ಆದ್ರೆ ಕಾಂಗ್ರೆಸ್ ಮತ್ತು ಬಿಜೆಪಿ ತೃತೀಯ ರಂಗ ಸರ್ಕಾರಗಳಿಗೆ ಪ್ರತ್ಯೇಕ ಸಂದರ್ಭಗಳಲ್ಲಿ ಬಾಹ್ಯ ಬೆಂಬಲವನ್ನ ನೀಡಿದ್ವು ಮತ್ತು ತಮಗೆ ಬೇಕು ಅಂತ ಅನಿಸಿದಾಗ ಅವು ಬೆಂಬಲವನ್ನ ವಾಪಸ್ ಪಡೆದುಕೊಂಡಿದ್ದು ನಡೆದಿತ್ತು. ರಾಜೀವ್ ಗಾಂಧಿ ಸರ್ಕಾರದಲ್ಲಿ ರಕ್ಷಣಾ ಸಚಿವರಾಗಿದ್ದ ವಿಪಿ ಸಿಂಗ್ ರಾಜೀನಾಮೆ ನೀಡಿ ಹೊರಬಂದ ಬಳಿಕ ಕಟ್ಟಿದ್ದೇ ರಾಷ್ಟ್ರೀಯ ರಂಗ ಮೈತ್ರಿಕೂಟ. ಇಂದಿರಾ ಗಾಂಧಿ ಹತ್ಯೆ ಹಿನ್ನೆಲೆಯಲ್ಲಿ 1984ರ ಲೋಕಸಭೆ ಚುನಾವಣೆಯಲ್ಲಿ ಭಾರಿ ಗೆಲುವನ್ನ ಕಂಡಿದ್ದ ಕಾಂಗ್ರೆಸ್ ರಾಜೀವ್ ಗಾಂಧಿ ಸರ್ಕಾರದ ಮೇಲೆ ಬೋಫೋರ್ಸ್ ಹಗರಣದ ಆರೋಪದ ಹಿನ್ನೆಲೆಯಲ್ಲಿ 1989ರ ಚುನಾವಣೆಯಲ್ಲಿ ಹಿನ್ನಡೆ ಅನುಭವಿಸಬೇಕಾಯಿತು. ಏಕೈಕ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ್ರು ಕಾಂಗ್ರೆಸ್ ಗಳಿಸಿದ್ದು 197 ಸ್ಥಾನಗಳನ್ನ ಮಾತ್ರ. ಆಗ 146 ಸ್ಥಾನಗಳನ್ನ ಗೆದ್ದಿದ್ದ ರಾಷ್ಟ್ರೀಯ ರಂಗ 86 ಸ್ಥಾನಗಳನ್ನ ಹೊಂದಿದ್ದ ಬಿಜೆಪಿಯ ಬಾಹ್ಯ ಬೆಂಬಲದೊಂದಿಗೆ ಸರ್ಕಾರವನ್ನ ರಚನೆ ಮಾಡಿತು. 52 ಸ್ಥಾನಗಳನ್ನ ಹೊಂದಿದ್ದ ಎಡಪಕ್ಷಗಳು ಕೈ ಜೋಡಿಸಿದ್ವು. ವಿಪಿ ಸಿಂಗ್ ಪ್ರಧಾನಿಯಾದ್ರು. ಆದ್ರೆ ಅಯೋಧ್ಯೆಯಲ್ಲಿ ರಥಯಾತ್ರೆ ನಡೆಸ್ತಾ ಇದ್ದ ಎಲ್.ಕೆ. ಅಡ್ವಾಣಿ ಅವರನ್ನ ಬಂಧಿಸಿದ ನಂತರ 1990ರಲ್ಲಿ ಬಿಜೆಪಿ ತನ್ನ ಬಾಹ್ಯ ಬೆಂಬಲವನ್ನ ಹಿಂತೆಗೆದುಕೊಳ್ಳೋದ್ರೊಂದಿಗೆ ವಿಪಿ ಸಿಂಗ್ ಸರ್ಕಾರ ಪತನ ಆಯಿತು. ಇದಾದ ಬಳಿಕ ಜನತಾದಳದಿಂದ ಹೊರಬಂದು 64 ಸಂಸದರ ಜೊತೆ ಸಮಾಜವಾದಿ ಜನತಾ ಪಕ್ಷವನ್ನ ಸ್ಥಾಪಿಸಿದ್ದ ಚಂದ್ರಶೇಖರ್ ಅವರು ಕಾಂಗ್ರೆಸ್ ಬೆಂಬಲದೊಂದಿಗೆ ಪ್ರಧಾನಿಯಾದ್ರು. ಆದ್ರೆ ರಾಜೀವ್ ಗಾಂಧಿ ಅವರ ಮೇಲೆ ಸರ್ಕಾರ ಕಣ್ಣಿಡ್ತಿದೆ ಅನ್ನೋ ಆರೋಪದ ನಂತರ 1991ರಲ್ಲಿ ಕಾಂಗ್ರೆಸ್ ಬೆಂಬಲವನ್ನ ಹಿಂತೆಗೆದುಕೊಳ್ತು. ಚಂದ್ರಶೇಖರ್ ಸರ್ಕಾರ ಬರೀ 7 ತಿಂಗಳ ಕಾಲ ನಡೀತು. ಸಂಯುಕ್ತ ರಂಗ ಇದು ಚುನಾವಣೋತ್ತರವಾಗಿ 1996ರಲ್ಲಿ ಹುಟ್ಕೊಂಡ ಮೈತ್ರಿಕೂಟ. ಬಿಜೆಪಿಯನ್ನ ಅಧಿಕಾರದಿಂದ ದೂರ ಇಡೋದು ಇದರ ಉದ್ದೇಶ ಆಗಿತ್ತು. 2 ವರ್ಷಗಳ ಅವಧಿಯಲ್ಲಿ ಈ ಮೈತ್ರಿಕೂಟದ ಸರ್ಕಾರ ಇಬ್ಬರು ಪ್ರಧಾನಿಗಳನ್ನ ಕಾಣ್ತು. ಮೊದಲನೆಯವರು HD ದೇವೇಗೌಡರು, ಎರಡನೆಯವರು IK Gujral. Janata Dal, CPI, Congress T, Samajwadi Paksha, DMK, AGP, Tamil Maanila Congress ಅಂದ್ರೆ TMC, CPI ಮತ್ತು ತೆಲುಗು ದೇಶಂ ಪಕ್ಷ TDP ಈ ಮೈತ್ರಿಕೂಟದ ಭಾಗ ಆಗಿದ್ವು. ಹೆಚ್ಚಿನ ಸ್ಥಾನಗಳನ್ನ ಗೆದ್ದಿದ್ರು ಬಹುಮತವಿರದ ಬಿಜೆಪಿ ವಿಶ್ವಾಸಮತವನ್ನ ಸಾಬೀತುಪಡಿಸೋಕಾಗದೆ ಪ್ರಧಾನಿ ಹುದ್ದೆಯಿಂದ ವಾಜಪೇಯಿ ಕೆಳಗಿಳಿದಾಗ ಸಂಯುಕ್ತ ರಂಗದ ದೇವೇಗೌಡರು ಕಾಂಗ್ರೆಸ್ ಬಾಹ್ಯ ಬೆಂಬಲದೊಂದಿಗೆ ಪ್ರಧಾನಿಯಾದ್ರು. ಆದರೆ ಸರ್ಕಾರ ಹೆಚ್ಚು ಕಾಲ ಬಾಳಲಿಲ್ಲ. ಗುಜ್ರಾಲ್ ಅವರನ್ನ ಪ್ರಧಾನಿ ಮಾಡುವಂತೆ ಕಾಂಗ್ರೆಸ್ ಹಠ ಹಿಡಿದ ಪರಿಣಾಮವಾಗಿ 1997ರಲ್ಲಿ ಗುಜ್ರಾಲ್ ಪ್ರಧಾನಿ ಆದ್ರು. ಬಳಿಕ ಗುಜ್ರಾಲ್ ಸರ್ಕಾರ ಕೂಡ ಪತನ ಆಯಿತು. ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಒಕ್ಕೂಟ ಅಂದ್ರೆ NDA, ಇದು 1998ರಲ್ಲಿ ರಚನೆಯಾದ ಮೈತ್ರಿಕೂಟ. ಗುಜ್ರಾಲ್ ಸರ್ಕಾರ ಪತನ ಆಗ್ತಾ ಇದ್ದಂತೆ AIADMK, Biju Janata Dal, Shiv Sena, Lokshakti, Arunachal Congress, Samata Paksha, Akali ದಳಗಳನ್ನ ಕೂಡಿಸಿಕೊಂಡು ಬಿಜೆಪಿ ಈ ಮೈತ್ರಿಕೂಟವನ್ನ ರಚನೆ ಮಾಡ್ತು. 25 ವರ್ಷಗಳಿಂದ ಅಸ್ತಿತ್ವದಲ್ಲಿರುವ ಏಕೈಕ ಮೈತ್ರಿಕೂಟ ಇದು. ಗುಜ್ರಾಲ್ ರಾಜೀನಾಮೆ ಬಳಿಕ ಈ ಮೈತ್ರಿಕೂಟ ಅಧಿಕಾರಕ್ಕೇರ್ತು. ವಾಜಪೇಯಿ ಪ್ರಧಾನಿಯಾದ್ರು. 13 ತಿಂಗಳ ಬಳಿಕ AIADMK ಬೆಂಬಲ ವಾಪಸ್ ಪಡೆದ ಪರಿಣಾಮವಾಗಿ ವಾಜಪೇಯಿ ಸರ್ಕಾರ ಪತನವಾಯಿತು. 1999ರ ಚುನಾವಣೆಯಲ್ಲಿ NDA ಗೆಲುವಿನೊಂದಿಗೆ ವಾಜಪೇಯಿ ಮೂರನೇ ಬಾರಿ ಪ್ರಧಾನಿ ಆಗ್ತಾರೆ. ಇದಾದ ಬಳಿಕ 2014, 2019ರ ಚುನಾವಣೆಗಳನ್ನು NDA ಗೆದ್ಕೊಳ್ತು. NDA ಹೆಸರಲ್ಲಿ ಬಿಜೆಪಿ ಪ್ರಬಲವಾಗಿ ಬೆಳೀತು. ಹಲವು ಪಾಲುದಾರ ಪಕ್ಷಗಳು ಮೈತ್ರಿಯನ್ನ ತ್ಯಜಿಸಿದ್ವು. ಹಲವು ಪಕ್ಷಗಳನ್ನ ಬಿಜೆಪಿ ಪೂರ್ತಿ ದುರ್ಬಲಗೊಳಿಸಿತು. ಪ್ರಾದೇಶಿಕ ಪಕ್ಷಗಳನ್ನ ಬೇಕಾದಾಗ ಬಳಸ್ಕೊಂಡ ಬಿಜೆಪಿ ಬೇಡ ಅಂತ ಅನಿಸಿದಾಗ ಯಾವ ಮುಲಾಜು ಇಲ್ಲದೆ ಬದಿಗೆ ತಳ್ಳಿದ್ದು ಹಾಗೂ ಮೈತ್ರಿ ಮುರಿದುಕೊಂಡು ಆಚೆ ಹೋದ ಪಕ್ಷಗಳನ್ನ ಒಡೆದು ಆ ಪಕ್ಷವೇ ಇಲ್ಲದಂತೆ ಮಾಡಿದ್ದು ನಡೀತು. ಅನೇಕ ಹೊಸ ಪಕ್ಷಗಳು ಮೈತ್ರಿಯನ್ನ ಸೇರ್ಕೊಂಡ್ವು. ಹಿಂದುತ್ವ ರಾಜಕಾರಣ, ಮೋದಿ ಮುಖ ಇವೆಲ್ಲವೂ ವಿಜೃಂಭಿಸಿದ್ವು. ಯುನೈಟೆಡ್ ಪ್ರೋಗ್ರೆಸಿವ್ ಅಲಯನ್ಸ್ ಅಂದ್ರೆ UPA, Congress ನೇತೃತ್ವದ ಈ ಮೈತ್ರಿಕೂಟ 2004ರ ಚುನಾವಣೆ ನಂತರದ ಅತಂತ್ರ ಲೋಕಸಭೆ ಸನ್ನಿವೇಶದಲ್ಲಿ ಹುಟ್ಕೊಳ್ತು. NDA ಸರಳ ಬಹುಮತ ಪಡೆಯುವಲ್ಲಿ ವಿಫಲ ಆದಾಗ, ಯಾರಿಗೂ ಸ್ಪಷ್ಟ ಬಹುಮತ ಇರದ ಆ ಸಂದರ್ಭದಲ್ಲಿ ಸೋನಿಯಾ ಗಾಂಧಿ ನೇತೃತ್ವದಲ್ಲಿ 13 ಪ್ರಮುಖ ರಾಜ್ಯ ಮಟ್ಟದ ಮತ್ತು ಪ್ರಾದೇಶಿಕ ಪಕ್ಷಗಳು ಒಂದಾದವು. ಕಡೆಗೆ ಎಡಪಕ್ಷಗಳ ಬಾಹ್ಯ ಬೆಂಬಲದೊಂದಿಗೆ UPA ಮೊದಲ ಅವಧಿಯ ಸರ್ಕಾರ ರಚನೆ ಆಯಿತು. ಬಳಿಕ 2009ರ ಚುನಾವಣೆಯಲ್ಲಿ ಗೆದ್ದು ಎರಡನೇ ಅವಧಿಗೆ UPA ಸರ್ಕಾರ ರಚನೆಯಾದಾಗ ಮಿತ್ರ ಪಕ್ಷಗಳ ಸಂಖ್ಯೆ ಇನ್ನೂ ಹೆಚ್ಚಿತು. ಮೊದಲು NDA ಭಾಗವಾಗಿದ್ದ ಕೆಲ ಪಕ್ಷಗಳು ನಂತರದ ವರ್ಷಗಳಲ್ಲಿ UPA ಸೇರ್ಕೊಂಡ್ವು. ತೃತೀಯ ರಂಗ ಅನ್ನೋ ಮರೀಚಿಕೆ ಇದೆಲ್ಲದರ ನಡುವೆ ರಾಷ್ಟ್ರೀಯ ಪಕ್ಷಗಳನ್ನ ದೂರವಿಟ್ಟು ತೃತೀಯ ರಂಗವನ್ನ ಕಟ್ಟುವ ಯತ್ನಗಳು ಹಲವು ಬಾರಿ ನಡೆದಿರೋದಿದೆ. ಆದ್ರೆ ಅವೆಲ್ಲ ಕೆಲವರ ವೈಯಕ್ತಿಕ ಲಾಭದ ಮಟ್ಟಕ್ಕೆ ಸೀಮಿತವಾದಂತ ಯತ್ನಗಳು ಅನ್ನೋ ಅನುಮಾನವೂ ಸುತ್ತುವರೆದಿರೋದನ್ನ ನಾವು ನೋಡಿದ್ವಿ. ಅಧಿಕಾರ ಮಾತ್ರವೇ ಆಂತರಿಕ ಉದ್ದೇಶವಾಗಿ ಬದ್ಧತೆ ದುರ್ಬಲವಾಗಿದ್ದು ಇಂತಹ ಯತ್ನಗಳ ವಿಫಲತೆಗೆ ಕಾರಣ. ಆದ್ರೆ ಪ್ರಾದೇಶಿಕ ಪಕ್ಷಗಳೇ ಸೇರಿದ ಅಂಥದ್ದೊಂದು ರಂಗ ನಿಜವಾಗಿಯೂ ರೂಪುಗೊಂಡಿದ್ದೇ ಆದ್ರೆ ದೇಶದ ರಾಜಕಾರಣದಲ್ಲಿ ಅದೊಂದು ಸುಂದರ ವಿದ್ಯಮಾನ ಆಗಬಹುದು. ಸದ್ಯಕ್ಕಂತೂ ಅದು ಮರೀಚಿಕೆ ಮಾತ್ರ. ಪ್ರಾದೇಶಿಕ ಪಕ್ಷಗಳಿಗೆ ಮನ್ನಣೆ. ಮೈತ್ರಿ ರಾಜಕಾರಣದಿಂದಾಗಿ ಪ್ರಾದೇಶಿಕ ಪಕ್ಷಗಳಿಗೆ ಮಹತ್ವ, ಮನ್ನಣೆ ಸಿಗತೊಡಗಿದ್ದು ಇತ್ತೀಚಿನ ದಶಕಗಳ ರಾಜಕಾರಣದಲ್ಲಿ ಕಾಣಿಸ್ತಿರುವ ಗಮನಾರ್ಹ ಬೆಳವಣಿಗೆ. ಪ್ರಮುಖ ಮೈತ್ರಿಕೂಟಗಳ ರಚನೆಯಲ್ಲಿ ಪ್ರಾದೇಶಿಕ ಪಕ್ಷಗಳು ನಿರ್ಣಾಯಕ ಪಾತ್ರ ವಹಿಸುತ್ತೆ. ತಮಿಳುನಾಡಿನ ಎಐಎಡಿಎಂಕೆ, ಆಂಧ್ರಪ್ರದೇಶದ ತೆಲುಗು ದೇಶಂ ಪಾರ್ಟಿ, ಈಗ ಎರಡು ಹೋಳಾಗೋದಕ್ಕೂ ಮುಂಚಿನ ಮಹಾರಾಷ್ಟ್ರದ ಶಿವಸೇನೆ, ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿ, karnataka ದ ಜೆಡಿಎಸ್, kerala ದ ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್, ಒಡಿಶಾದ ಬಿಜು ಜನತಾದಳ, ಪಶ್ಚಿಮ ಬಂಗಾಳದ ತೃಣಮೂಲ ಕಾಂಗ್ರೆಸ್, ಜಾರ್ಖಂಡ್ನ ಜಾರ್ಖಂಡ್ ಮುಕ್ತಿ ಮೋರ್ಚಾ, ಜಮ್ಮು ಕಾಶ್ಮೀರದ ನ್ಯಾಷನಲ್ ಕಾನ್ಫರೆನ್ಸ್, ಪಿಡಿಪಿ ಮತ್ತಿತರ ಪಕ್ಷಗಳು ಬೇರೆ ಬೇರೆ ಕಾಲದಲ್ಲಿ ಬೇರೆ ಬೇರೆ ಮೈತ್ರಿಕೂಟಗಳಲ್ಲಿ ರಾಷ್ಟ್ರಮಟ್ಟದಲ್ಲಿ ಪ್ರಭಾವಿಯಾಗಿದ್ವು. ಭಾರತ ಬಹು ಸಂಸ್ಕೃತಿಗಳನ್ನ ಹೊಂದಿರುವ ದೇಶ. ವಿವಿಧ ಸಮುದಾಯಗಳು, ಉಪಭಾಷೆಗಳು, ಜಾತಿಗಳು, ನಂಬಿಕೆಗಳು ಮತ್ತು ಭೌಗೋಳಿಕ ವಿಭಾಗಗಳು ಅಸ್ತಿತ್ವದಲ್ಲಿವೆ. ಇಂತಹ ಸನ್ನಿವೇಶದಲ್ಲಿ ಸಮ್ಮಿಶ್ರ ಸರ್ಕಾರವೊಂದು ಎಲ್ಲರ ಭಾವನೆಗಳನ್ನ ಪ್ರತಿನಿಧಿಸುವ ಸಾಧ್ಯತೆಯಾಗಿಯೂ ಮಹತ್ವ ಪಡೆಯುತ್ತೆ. ಇದೆಲ್ಲದರ ನಡುವೇನೂ ಸಮ್ಮಿಶ್ರ ಸರ್ಕಾರಗಳು ಅಸ್ಥಿರವಾಗತ್ತೆ ಅನ್ನೋದಂತೂ ನಿಜ. ಮೈತ್ರಿಕೂಟದ ಸದಸ್ಯರ ನಡುವಿನ ಭಿನ್ನಾಭಿಪ್ರಾಯಗಳು ಅಂತಹ ವಿದ್ಯಮಾನಕ್ಕೆ ಕಾರಣ ಆಗೋದುಂಟು. ಅದೇನೇ ಇದ್ರೂ ಪ್ರಾದೇಶಿಕ ಪಕ್ಷಗಳಿಗೆ ಮಹತ್ವ ಬರ್ತಿರೋದು ರಾಷ್ಟ್ರಮಟ್ಟದಲ್ಲಿ ಮಹತ್ವಪೂರ್ಣ ಬೆಳವಣಿಗೆಗಳಿಗೆ ಕಾರಣ ಆಯಿತು ಅನ್ನೋದಂತೂ ನಿಜ. ಒಂದೇ ಪಕ್ಷ ಪ್ರಬಲವಾಗಿರುವ ಸರ್ಕಾರಗಳ ವಿರುದ್ಧ ಪ್ರಜಾಸತ್ತಾತ್ಮಕ ಕಾಳಜಿಯೊಂದಿಗೆ ನಿಲ್ಲಬೇಕಾದ ಜರೂರು ಬಂದಾಗೆಲ್ಲ ಪ್ರಾದೇಶಿಕ ಪಕ್ಷಗಳ ಬಲ ಒಂದು ಒಕ್ಕೂಟ ಆಗೋದಕ್ಕೆ ಜೊತೆಯಾಗತ್ತೆ. ಈಗ ಮತ್ತೊಮ್ಮೆ ದೇಶದ ರಾಜಕಾರಣದಲ್ಲಿ ಅಂತಹ ಮತ್ತೊಂದು ಸಂದರ್ಭವನ್ನ ಕಾಣ್ತಿದ್ದೀವಿ. ಕಾಂಗ್ರೆಸ್ ಸೇರಿದಂತೆ 26 ಪಕ್ಷಗಳ ಇಂಡಿಯಾ ಮೈತ್ರಿಕೂಟ ಆ ಸನ್ನಿವೇಶಕ್ಕೆ ಕಾರಣ. Congress, TMC, DMK, AAP, RJD, JMM, NCP Sharad Pawar ಬಣ, ಶಿವಸೇನೆ ಉದ್ಧವ್ ಠಾಕ್ರೆ ಬಣ, SP, Rashtriya Lok Dal, Apna Dal, Jammu Kashmir National Conference, PDP, CPI, CPIM, CPIML, Revolutionary Socialist Party, All India Forward Bloc, MDMK, VCK, KMDK, MMK, Indian Union Muslim League, Kerala Congress, Mani ಹಾಗೂ kerala ಕಾಂಗ್ರೆಸ್ ಜೋಸೆಫ್ ಇವು ಇಂಡಿಯಾ ಮೈತ್ರಿಕೂಟದ 25 ಪಕ್ಷಗಳಾಗಿವೆ. ಪ್ರತಿಪಕ್ಷಗಳ ಈ ಒಗ್ಗಟ್ಟು ಮೋದಿ ಮತ್ತು ಇಂಡಿಯಾ ನಡುವಿನ ಹೋರಾಟವಾಗಿ, ಬಿಜೆಪಿ ಸಿದ್ಧಾಂತದ ವಿರುದ್ಧದ ಹೋರಾಟವಾಗಿ ರೂಪುಗೊಂಡಿದ್ದರ ಪರಿಣಾಮವಾಗಿ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಮೋದಿ ಮತ್ತವರ ಬಿಜೆಪಿಯ ಅಹಮ್ಮನ್ನ ಮುರಿದು ಹಾಕಿದೆ. 400 ಪಾರ್ ಅಂತಿದ್ದವರು 300ರ ಗಡಿಯನ್ನೂ ಮುಟ್ಟಲಾರದೆ, ಕಡೆಗೆ ಸ್ವತಂತ್ರವಾಗಿ ಸರ್ಕಾರ ರಚಿಸುವ ಬಲವನ್ನೂ ಪಡೆಯಲಾರದೆ ತೊಡೆ ಮುರಿದುಕೊಂಡು ಬಿದ್ದಿರೋದು ದೇಶದ ಪ್ರಜಾಪ್ರಭುತ್ವದ ಹಿತದ ದೃಷ್ಟಿಯಿಂದ ಬಹುಮುಖ್ಯ ಬೆಳವಣಿಗೆ. ಸಂವಿಧಾನದಲ್ಲಿ ಪ್ರತಿಪಾದಿತವಾಗಿರುವ ಪರಿಕಲ್ಪನೆಯ ಭಾರತವನ್ನ ರಕ್ಷಣೆ ಮಾಡುವ, ದೇಶದ ಪ್ರಜಾಪ್ರಭುತ್ವ, ಒಕ್ಕೂಟ ವ್ಯವಸ್ಥೆ, ಸಾಂವಿಧಾನಿಕ ಸಂಸ್ಥೆಗಳನ್ನ ಕಾಪಾಡಿಕೊಳ್ಳುವ ಸಾಮೂಹಿಕ ಸಂಕಲ್ಪದೊಂದಿಗೆ ಶುರುವಾಗಿದ್ದ ಇಂಡಿಯಾ ಒಕ್ಕೂಟ ತನ್ನ ಉದ್ದೇಶವನ್ನ ದೊಡ್ಡ ಮಟ್ಟದಲ್ಲೇ ಸಾಧಿಸಿ ಬಿಜೆಪಿಯನ್ನ ಕೆಡವಿ ಹಾಕಿದೆ. ಈಗ ವಿಪಕ್ಷವಾಗಿ ಕುಳಿತು ಇಂಡಿಯಾ ಒಕ್ಕೂಟ ಮೋದಿ ಸರ್ಕಾರದ ಲಗಾಮ್ ಹಿಡಿಯಲಿರುವುದು ಕೂಡ ಈ ದೇಶದ ಪ್ರಜಾಪ್ರಭುತ್ವದಲ್ಲಿ ಒಂದು ಸುಂದರ ಚಿತ್ರ ಆಗತ್ತೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.